ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಗಳು ಖಾಲಿ, ಬಡ ರೋಗಿಗಳ ಪರದಾಟ. ರಾಜ್ಯದಲ್ಲಿ ಬಹುತೇಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಗತ್ಯ ಔಷಧಿಗಳು ಖಾಲಿಯಾಗಿದ್ದು, ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಬಡ ರೋಗಿಗಳು ಪರದಾಡುವಂತಾಗಿದ್ದು, ಇದು ನಮ್ಮ ಸರ್ಕಾರಿ ಆಸ್ಪತ್ರೆಯ ಚಿತ್ರಣ. ಬಡ ರೋಗಿಗಳಿಗೆ ಉಚಿತ ಚಿಕಿತ್ಸೆ ನೀಡುವ ಸರ್ಕಾರಿ ಆಸ್ಪತ್ರೆ ವೈದ್ಯರು ಹೊರ ಮೆಡಿಕಲ್ ಅಂಗಡಿಗಳಿಗೆ ಬರೆದರೆ ಎಚ್ಚರ ಎನ್ನುವ ಸರ್ಕಾರ ಹೊರಗೆ ಔಷಧಿ ಬರೆಯುವ ಹಾಗಿಲ್ಲ, ಒಳಗೆ ಔಷಧ ಇಲ್ಲ ಎನ್ನುವ ಸಂದಿಗ್ಧ ಸ್ಥಿತಿಯಲ್ಲಿ ವೈದ್ಯರಿದ್ದಾರೆ. ಬಡವರಿಗಾಗಿ ನಿರ್ಮಿತವಾದ ಸರ್ಕಾರಿ ಆಸ್ಪತ್ರೆಗಳು ಚಿಕಿತ್ಸೆ ನೀಡುವ ಕೇಂದ್ರಗಳ ಬದಲಾಗಿ ಹೊರಗಡೆ ಔಷಧ ಬರೆಯುವ ಕೇಂದ್ರಗಳಾಗಿ ಮಾರ್ಪಟ್ಟಿವೆ. ಇದು ಕೇವಲ ಔಷಧ ಕೊರತೆಯ ಮಾತ್ರವಲ್ಲ, ಬಡ ಜನರ ಆರೋಗ್ಯದೊಂದಿಗೆ ನಡೆಯುತ್ತಿರುವ ಅನ್ಯಾಯ. ಸರ್ಕಾರದ ಆದೇಶದಂತೆ ವೈದ್ಯರು ರೋಗಿಗಳಿಗೆ ಹೊರಗಡೆಯ ಮೆಡಿಕಲ್ ಅಂಗಡಿಗಳಿಗೆ ಔಷಧಿಗಳನ್ನು ಬರೆಯುವಂತಿಲ್ಲ, ಆಸ್ಪತ್ರೆ ಒಳಗೆ ಔಷಧಿ ಇಲ್ಲ. ಇವೆಲ್ಲ ಪರಿಣಾಮಗಳು ನೇರವಾಗಿ ಬಡ ರೋಗಿಗಳ ಮೇಲೆ ಬೀಳುತ್ತಿರುವುದರಿಂದ ಕೂಡಲೇ ಸರ್ಕಾರ ಇತ್ತ ಕಡೆ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ಜಿಲ್ಲಾ ಅಧ್ಯಕ್ಷರಾದ ಎಂಎನ್ ಸುಧಾಕರ್ ಆಗ್ರಹಿಸಿದ್ದಾರೆ.